ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. ಆದಿಕಾಂಡ ನಲವತ್ಮೂರು ಹದಿನೈದರಿಂದ ಹದಿನೆಂಟು. ತಮ್ಮ ತಮ್ಮೊಳಗೆ ಮಾತಾಡಿಕೊಂಡ್ರು. ಆ ಮನುಷ್ಯರು ಆ ಕಾಣಿಕೆ ವಸ್ತುಗಳನ್ನು ಸಿದ್ಧಪಡಿಸಿ ಎರಡರಷ್ಟು ಹಣವನ್ನು ತೆಗೆದುಕೊಂಡು ಬೆನ್ಯಾಮೀನನ್ನು ತಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೊರಟು ಐಗುಪ್ತ ದೇಶಕ್ಕೆ ಸೇರಿ ಯೋಸೇಫನ ಎದುರಿನಲ್ಲಿ ನಿಂತುಕೊಂಡ್ರು. ಬೆನ್ಯಾಮೀನನು ಅವರ ಸಂಗಡ ಇರುವುದನ್ನು ಯೋಸೇಫನು ಕಂಡು ತನ್ನ ಮನೆ ಮಾರ್ತವನ್ನು ಕರೆಸಿ, ಈ ಮನುಷ್ಯರು ಇವತ್ತು ಮಧ್ಯಾಹ್ನ ನನ್ನ ಸಂಗಡ ಊಟ ಮಾಡಬೇಕಾಗಿದೆ, ಇವರನ್ನು ಮನೆಯೊಳಗೆ ಕರೆದುಕೊಂಡು ಹೋಗಿ ಪಶುವನ್ನು ಕೊಯ್ಸಿ ಎಲ್ಲ ಸಿದ್ಧಪಡಿಸಿ ಎಂದು ಅಪ್ಪಣೆ ಕೊಟ್ಟನು. ಅಪ್ಪಣೆಯ ಮೇರೆಗೆ ಮನೆ ವಾರ್ತೆಯನ್ನು ಅವರನ್ನು ಯೋಸೇಫನ ಮನೆಯೊಳಕ್ಕೆ ಕರೆದುಕೊಂಡು ಹೋಗಲು ಅವರು ಅದಕ್ಕೆ ಭಯಪಟ್ಟು, ಮುಂಚೆ ನಾವು ಚೀಲಗಳಲ್ಲಿ ಹಿಂದಕ್ಕೆ ತೆಗೆದುಕೊಂಡು ಹೋದ ಹಣದ ನಿಮಿತ್ತವೇ ಅವನು ನಮ್ಮನ್ನು ತನ್ನ ಮನೆಯೊಳಗಡೆ ಕಳುಹಿಸಿದ್ದಾನೆ, ನಮ್ಮ ಮೇಲೆ ಪಕ್ಕನೆ ಬಿದ್ದು ನಮ್ಮನ್ನು ಕತ್ತೆಗಳ ಸಹಿತವಾಗಿ ಇಳಿಸಿ ಗುಲಾಮರನ್ನಾಗಿ ಮಾಡಿಕೊಳ್ಳಬೇಕೆಂದಿದ್ದಾನೆ ಎಂಬುದಾಗಿ ತಮ್ಮ ತಮ್ಮಗಳೊಳಗೆ ಮಾತಾಡಿಕೊಂಡ್ರು. ಸೊ ಈಗ ಇಲ್ಲಿ ಮಾತುಗಳು ನೋಡ್ರಿ, ಯಾಕಿಂತ ಮಾತುಗಳೆಲ್ಲ ಮಾತಾಡ್ಕೊಳ್ತಾರೆ? ಯಾಕಂದ್ರೆ ಅವರಲ್ಲಿ ತಪ್ಪಿದೆ, ಅದಕ್ಕೆ ಮಾತಾಡ್ಕೊಳ್ತಾರೆ. ಸೊ ತಪ್ಪಿಲ್ಲದೆ ಹೋದ್ರೆ ಮಾತಾಡ್ಕೊಳಲ್ಲ, ತಪ್ಪಿದ್ರೇನೆ ಮಾತಾಡ್ಕೊಳ್ಳೋದು. ಸರಿ, ಈಗ ದೇವರು ಎಲ್ಲರ ಒಂದು ಸಂಭಾಷಣೆಯನ್ನ ಕೇಳಿಸ್ಕೊಳ್ತಾ ಇದ್ದಾರೆ ಎಂಬುದಾಗಿ ನಾವಿಲ್ಲಿ ಕಲಿತೀವಿ. ಈಗ ಯೋಸೇಫನ ಮುಂದೆ ಬೆನ್ಯಾಮಿನನ್ನ ಕರೆದುಕೊಂಡು ಹೋಗಿ ಇವರು ನಿಲ್ತಾರೆ. ನಿಂತಾಗ ಯೋಸೇಫನು ಮನೆ ವಾರ್ತೆಯವನಿಗೆ, ನಾನು ಇವ್ರ ಜೊತೆ ಊಟ ಮಾಡ್ಬೇಕು ಇವತ್ತು, ಎಲ್ಲ ರೆಡಿ ಮಾಡು. ಮನೆ ವಾರ್ತೆಯವನ್ ಎಲ್ಲ ರೆಡಿ ಮಾಡ್ತಾನೆ. ರೆಡಿ ಮಾಡುವಾಗ ಆ ಯೋಸೇಫನ ಮನೆಯೊಳಗೆ ಕರ್ಕೊಂಡು ಹೋದಾಗ ಅವ್ರೇನ್ ಹೇಳ್ತಾರೆ, ಅಯ್ಯೋ ನಾವು ಹಣದ ಚೀಲಗಳನ್ನ ನಾವೇ ತಕೊಂಡು ಹೋಗ್ಬಿಟ್ಟಿದ್ರಿಂದ ನಮ್ಗೀಗ ಶಿಕ್ಷೆ ಕೊಡ್ತಾನೆ, ನಮ್ಮನ್ನು ನಮ್ಮ ಕತ್ತೆಗಳನ್ನೆಲ್ಲ ಸೆರೆ ಹಿಡಿದು ಗುಲಾಮರಾಗಿ ಮಾಡ್ಕೊಂಡ್ಬಿಡ್ತಾನೆ ಅನ್ನೋದು ಇವ್ರು ತಮ್ಮ ತಮ್ಮೊಳಗಡೆ ಆಡ್ಕೊಳ್ತಾರವಂತ ಗೊತ್ತಿಲ್ಲದೆ ಇರೋಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾತು. ಇವತ್ತು ಎಷ್ಟೋ ದೇವ ಮಕ್ಕಳಲ್ಲಿ, ಫ್ಯಾಮಿಲಿಗಳಲ್ಲಿ, ಸಭೆಗಳಲ್ಲಿ, ಸೇವೆಗಳಲ್ಲಿ, ಕಂಪನಿಗಳಲ್ಲಿ, ಎಷ್ಟೋ ಕಡೆಗಳಲ್ಲಿ ಅಂಡರ್ಸ್ಟ್ಯಾಂಡ್ ಆಗಿ ಮಾತಾಡದೆ ಇರುವಂತ, ತಪ್ಪಾಗಿ ಊಹೆ ಮಾಡಿ ಮಾತನಾಡಿಕೊಳ್ಳುವಂಥದ್ದು ಇವತ್ತು ಲೋಕದಲ್ಲಿ ಎಲ್ಲಾ ಕಡೆ ನಾವು ನೋಡ್ತೀವಿ. ಅಂಥದಕ್ಕೆ ನಾವು ಆಸ್ಪದ ಕೊಡಬಾರ್ದು. ಇಲ್ಲಿ ಆಕ್ಚುಲಿ ಯೋಸೆಫ ಪ್ಲಾನ್ ಮಾಡಿರೋದೇ ಒಂದು, ಇವರೆಲ್ಲರೂ ಮಾತಾಡ್ಕೊಳ್ತಾ ಇರೋದೇ ಒಂದು. ಯೋಚನೆ ಮಾಡಿ ನೋಡಿ, ಕೆಲವು ಸಲ ದೇವರು ನಮ್ಮ ಬಗ್ಗೆ ಇಟ್ಟಿರುವಂತಹ ಉತ್ತಮ ಸ್ಥಿತಿಯನ್ನ ನಮ್ಮ ಮಾತುಗಳಿಂದಲೇ ನಾವು ಹಾಳು ಮಾಡ್ಕೊಂಡು ಹೀನ ಸ್ಥಿತಿಗೆ ಬಂದ್ಬಿಡ್ತೀವಿ. ಅದರಿಂದ ಪ್ರಿಯರೇ, ಇನ್ನು ಮೇಲೆ ಯಾವುದೇ ಒಂದು ವಿಷಯಕ್ಕೆ ಆಧಾರವಿಲ್ಲದೆ ಅದರ ಸುದ್ದಿಯನ್ನ ಹರಡಿಸಬಾರ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಬಾರ್ದು. ಮಾತ್ರವಲ್ಲದೆ ದೇವರು ಉತ್ತಮ ಇರುವ ಇಟ್ಟು ಕೊಟ್ಟು ನಮ್ಗೆ ಇಟ್ಟಿರುವಂತ ಉತ್ತಮ ಸ್ಥಿತಿಗೆ ಆ ನಾವು ಬದಲಾಗಿ ಹೀನ ಸ್ಥಿತಿಗೆ ಬರದ ಹಾಗೆ ನಮ್ಮ ಜೀವಿತವನ್ನ ನಾವು ಕರ್ತನಿಗೆ ಒಪ್ಪಿಸಿಕೊಡೋಣ. ಮಾತ್ರವಲ್ಲದೆ ಯೇಸು ಸ್ವಾಮಿ ನೀವು ನಂಬ್ರಿ, ಆತನೊಂದಿಗೆ ನೀವು ಪರಲೋಕ ರಾಜ್ಯದಲ್ಲಿ ಇರ್ತೀರಾ. ಯಾಕಂದ್ರೆ ಆತನೇ ಮಾರ್ಗ, ಸತ್ಯ, ಜೀವ ಎಂಬುದಾಗಿ ಆತನು ಹೇಳಿದ್ದಾರೆ. ಆದ್ರೆ ಜೀವಿತದಲ್ಲಿ ಕಷ್ಟಗಳು, ತೊಂದರೆಗಳು, ಸಮಸ್ಯೆಗಳು ನಾವು ಬಂದಾಗ ಯೇಸು ಸ್ವಾಮಿ ನಮ್ಮನ್ನು ಪ್ರೀತಿ ಮಾಡ್ತಾ ಇಲ್ಲ, ಆ ಅವ್ರು ನಮ್ಮ ಜೊತೆ ಇಲ್ಲ, ಏನಿದ್ ನಿಜನೋ ಸುಳ್ಳು ಎಂಬುದಾಗಿ ಅನೇಕರು ಅಂದ್ಕೊಳ್ಳೋದು ಉಂಟು. ಆದ್ರೆ ಪ್ರಿಯರೇ, ದೇವರ ಹೃದಯವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ದೇವರಾತ್ಮನ ಸಹಾಯದಿಂದ ದೇವರ ಹೃದಯವನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗಿ ನಮ್ಮ ಬಗ್ಗೆ ಅವರು ಅಹಿತದ ಆಲೋಚನೆಗಳನ್ನಲ್ಲ, ಹಿತದ ಯೋಚನೆಗಳನ್ನೇ ಮಾಡ್ತಾ ಇದ್ದಾರೆ. ಆದ್ರಿಂದ ಪ್ರಿಯ ದೇವರ ಮಕ್ಕಳೇ, ಯಾವುದನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ದೆ, ಅದು ನಿಮ್ಮ ಕುಟುಂಬದಲ್ಲಿ, ಸಭೆಗಳಲ್ಲಿ, ಸೇವೆಗಳಲ್ಲಿ, ಕಂಪನಿಗಳಲ್ಲಿ, ಸ್ಕೂಲ್ ಕಾಲೇಜಸ್ಗಳಲ್ಲಿ ಎಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ರೋ ಗೊತ್ತಿಲ್ಲ, ಯಾವುದೇ ಒಂದು ವಿಷಯದ ಬಗ್ಗೆ ಸುಮ್ಮನೆ ತಪ್ಪಾಗಿ ಯೋಚನೆ ಮಾಡ್ದೇನೆ ಸಮಾಧಾನದಿಂದಿರ್ರಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದವರೇ, ನಿಮಗೆ ಸ್ತೋತ್ರ. ಈ ಸಂದರ್ಭದಲ್ಲಿ ಸ್ವಾಮಿ, ನಿನ್ನ ವಾಕ್ಯಗಳ ಮೂಲಕವಾಗಿ ನಮ್ಮೊಂದಿಗೆ ಮಾತನಾಡೋದಕ್ಕಾಗಿ ಸ್ತೋತ್ರ. ತಂದೆ ಆದವರೇ, ನಮ್ಮನ್ನು ನೀನು ಬಲಪಡಿಸು. ಇವತ್ತು ಯಾರ್ಯಾರಿಗೆ ಸಮಾಧಾನ ಇಲ್ವೋ ಅವರಿಗೆ ಸಮಾಧಾನ ಕೊಡು. ಯಾವುದ್ರ ಬಗ್ಗೆ ತಪ್ಪಾಗಿ ಯೋಚನೆ ಮಾಡದ ಹಾಗೆ, ಅರ್ಥ ಮಾಡಿಕೊಳ್ಳದ ಹಾಗೆ, ದೇವರೇ ಯಾವುದು ಮಾನ್ಯವು, ಯೋಗ್ಯವು, ಶುದ್ಧಕರವಾದದ್ದು, ಮನೋಹರವಾಗಿದೆಯೋ ಅದರ ಬಗ್ಗೆ ಯೋಚಿಸ್ಲಿಕ್ಕಾಗುವಂತೆ ಕೃಪೆ ಕೊಡು. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಂಡ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.